ಬೆಂಗಳೂರಿನ ಯುವಕ ಸಂಘ ಆಯೋಜಿಸಿರುವ ಯುವ ಪಥ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜನಾರ್ದನ್ ರಾವ್ ಹಾವಂಜೆ ಅವರ ಕಾವಿ ಕಲೆ ಎಕ್ಸಿಬಿಷನ್ ಉದ್ಘಾಟನೆಗೊಂಡಿದ್ದು ಎಲ್ಲರನ್ನೂ ಆಕರ್ಷಿಸ್ತಾ ಇದೆ. ಬೆಂಗಳೂರು ಆರ್ಟ್ ಗ್ಯಾಲರಿಯಲ್ಲಿ ಅಲ್ಲಿ ಕಾವಿ ಕಲೆ ಪ್ರದರ್ಶನ ನಡೀತಾ ಇದ್ದು, ಯುವಕ ಸಂಘದ ಪ್ರಾಜೆಕ್ಟ್ ಡೈರೆಕ್ಟರ್ ಮಹೇಶ್, ಪದಾಧಿಕಾರಿ ಶಿವು ಹಾಗೂ ಯುವ ಸಮೂಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರ್ಲ್ಡ್ ಹೆರಿಟೇಜ್ ವಾರದ ಅಂಗವಾಗಿ ನಡೀತಾ ಇರುವ ಕಾರ್ಯಕ್ರಮದಲ್ಲಿ ಬೆಳಗ್ಗೆ 10ರಿಂದ ಸಂಜೆ 7:30 ತನಕ ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಿದ್ದು, ಎಲ್ಲಾ ಕಾರ್ಯಕ್ರಮಗಳಲ್ಲಿ ಆಸಕ್ತರು ಭಾಗವಹಿಸಬಹುದು ಎಂದು ಯುವ ಪಥದ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಯುವ ಪಥದಲ್ಲಿ ಕರಾವಳಿಯ ಕಾವಿ ಕಲೆಯೂ ಕೂಡ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದ್ದು, ಡಾಕ್ಟರ್ ಜನಾರ್ದನ್ ರಾವ್ ಹಾವಂಜೆ ಅವರು ಕವಿ ಕಲೆಯ ಬಗ್ಗೆ ಮಾಹಿತಿ ನೀಡಿದರು.
ನಮಸ್ಕಾರ. ಕಾವಿ ಕಲೆ ಭಾರತದ ಒಂದು ಪುರಾತನ ಕಲೆ, 13ನೇ ಶತಮಾನದಲ್ಲಿ ಪ್ರಾರಂಭ ಆದಂತ ಕಲೆ. ಈ ಕಲೆಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರುವಂತಹ ನಾನು ಜನಾರ್ದನ್ ಹಾವಂಜೆ, ನಮ್ಮ ಜಯನಗರದಲ್ಲಿ ಯುವ ಪಥದಲ್ಲಿರುವಂತಹ ಬೆಂಗಳೂರು ಆರ್ಟ್ ಗ್ಯಾಲರಿಯಲ್ಲಿ ಕಾವಿ ಕಲೆಯ ವಿಶೇಷವಾದ ಕಲಾಕೃತಿಗಳ ಪ್ರದರ್ಶನವನ್ನ ನಡೆಸ್ತಾ ಇದ್ದೇವೆ. ಸಾಧ್ಯವಾದಷ್ಟು ಮಂದಿ ಈ ಕಲಾ ಪ್ರದರ್ಶನವನ್ನು ನೋಡ್ಲೇಬೇಕು. ಇದು ನಮ್ಮ ಭಾರತೀಯ ಕಲೆ ಹಾಗೂ ನಮ್ಮ ಕರ್ನಾಟಕಕ್ಕೆ ಬಹಳ ಮುಖ್ಯವಾಗಿ ಉತ್ತರ ಕನ್ನಡ, ಉಡುಪಿ ಮತ್ತು ಮಂಗಳೂರು ಭಾಗದಲ್ಲಿ ಕಾಣ್ಲಿಕ್ಕೆ ಸಿಗುವಂತಹ ಈ ಕಲೆ ಇಂದಿಗೆ ವಿನಾಶದ ಅಂಚಿನಲ್ಲಿದೆ. ಹಾಗೆ ಇದನ್ನ ರಿವೈವ್ ಮಾಡ್ಲಿಕ್ಕೆ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ. ಇಲ್ಲಿ ಬಹಳಷ್ಟು ಮೈಥೊಲಾಜಿಕಲ್ ಸ್ಟೋರೀಸ್ ಇರಬಹುದು, ಅಥವಾ ದೇವರ ಚಿತ್ರಗಳಿರ್ಬಹುದು, ಅಥವಾ ಮಂಡಲ ವಿನ್ಯಾಸ, ಆ ತರದ ಬಹಳಷ್ಟು ಚಿತ್ರಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ದಯವಿಟ್ಟು ಈ ಕಲಾ ಪ್ರದರ್ಶನಕ್ಕೆ ಬನ್ನಿ. ಇಂದು 25ನೇ ತಾರೀಕು ಈ ಕಲಾ ಪ್ರದರ್ಶನ ಉದ್ಘಾಟನೆ ಆಗಿದೆ. ಡಿಸೆಂಬರ್ 8ರ ತನಕ ಬೆಳಿಗ್ಗೆ 10ರಿಂದ ಸಂಜೆ 7:30 ತನಕ ಈ ಕಲಾ ಪ್ರದರ್ಶನ ಇಲ್ಲಿ ನಡೀಲಿಕ್ಕಿದೆ. ಅಗತ್ಯವಾಗಿ ಬನ್ನಿ, ಈ ಕಲಾ ಪ್ರದರ್ಶನವನ್ನು ನೋಡಿ. ಹಾಗೆ ಇದರ ಮಧ್ಯದಲ್ಲಿಯೇ ನವೆಂಬರ್ 30 ಮತ್ತೆ ಡಿಸೆಂಬರ್ 1ಕ್ಕೆ ಇಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನ ಸಂಘಟಿಸ್ತಾ ಇದ್ದೇವೆ. ಡಿಸೆಂಬರ್ 1ರಂದು ಕಾವಿಕಲೆ ಮತ್ತೆ ಯಕ್ಷಗಾನ ಇದರ ಕುರಿತಾಗಿ ಒಂದು ಸೆಮಿನಾರ್ ಅನ್ನ, ವಿಚಾರ ಸಂಕಿರಣವನ್ನ ಇಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ. ಈ ವಿಚಾರ ಸಂಕಿರಣದಲ್ಲಿ ಕಾವಿಕಲೆ ಮತ್ತೆ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಬಹಳಷ್ಟು ಅಂತರ್ಶಿಸ್ತೀಯ ವಿಚಾರಗಳನ್ನ ಜನರಿಗೆ ಹಂಚಿಕೊಳ್ಳಿಕ್ಕಿದೆ, ಹಾಗೆ ಸಂವಾದ ಏರ್ಪಡಲಿಕ್ಕಿದೆ. ನಂತರ ಯಕ್ಷಗಾನ ತಾಳಮದ್ದಲೆ ಕಾರ್ಯಕ್ರಮವು ಕೂಡ ಇಲ್ಲಿ ವಿವೇಕ ಸಭಾಂಗಣದಲ್ಲಿ ನಡೀಲಿಕ್ಕಿದೆ. ಆದ್ರಿಂದ ತಪ್ಪದೆ ಭಾನುವಾರ ಡಿಸೆಂಬರ್ 1 ಮಧ್ಯಾಹ್ನ 2:30 ಖಂಡಿತ ಬನ್ನಿ, ನಿಮ್ಮ ನಿರೀಕ್ಷೆಯಲ್ಲಿರುತ್ತೆ. ನಮಸ್ಕಾರ.